ಓಜಿ ಒರಿಜಿನಲ್ ಗ್ಯಾಂಗ್ಸ್ಟರ್ ಅಂತ ಯಾರಿದ್ದಾರೆ? ಡಿ ವಿ ಇದ್ದಾರೆ. ಇನ್ನೊಂದು ಓಜಿ ನೀನು. ಆ ಓಜಿ ಫುಲ್ ಫಾರ್ಮ್ ಹೇಳ್ತೀನಿ ನೀನು ಒರಿಜಿನಲ್ ಗಾ do. Starting ನೀನು ಬೆಳೆದಿದ್ದೆ ಡಿ ವಿಯಿಂದ ಗುರು. ಅಲ್ಲಿ ಯೋಚನೆ ಮಾಡೋದು ಪರ್ಸನಲ್ ಮ್ಯಾಟ್ರ್, ಫ್ಯಾಮಿಲಿ ವಿಷಯಕ್ಕೆ ಬಂದಲ್ಲ, ಸ್ವಂತ ಬ್ರ್ಯಾಂಡು ಅದು. ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡಿಲ್ಲ ಇವತ್ತು. ಯಾವ ಗುರು ಇವನು? ಟಾಕ್ಸಿಕ್ ಕನ್ನಡಿಗ ಅಂತೆ, ಟಾಕ್ಸಿಕ್ ಕನ್ನಡಿಗ. ಟೀಕೆ ಏನು ಟೀಕೆ? ಟೀಕಾ ಕೇಸ್ಕೊಳ್ಳಲ್ಲ. ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತಿದ್ದೆ. ಅವರು ತಮ್ಮ ತಮ್ಮ ತಾನೇ ಕಾಲಲ್ಲಿ ನಿಂತ್ಕೊಂಡು ಬೆಳೆದು ದುಡಿದು ಮಾಡಿರೋ ಸ್ವಂತ ಬ್ರ್ಯಾಂಡ್ ಅದು. ದಿನ ನಾನು ಚಿಕ್ಕ ಯೂಟ್ಯೂಬರ್ ಆಗಿರ್ಬೋದು, ನಿನಗಿಂತ ವಯಸ್ಸಿಗೆ ಚಿಕ್ಕವನಾಗಿರ್ಬೋದು, ನಾನು ಹೇಳ್ತಿದ್ದೀನಲ್ಲ, ಡಿ ವಿ ಇಂದನೇ ನೀನು ಬೆಳೆದಿದ್ದು. ತಗಡೆ Gautam Naidu, typical Kannadiga, D V bro ಮತ್ತು ಡಿ ಸಿ ಡಿ ಎಸ್ ಅವರಿಂದ ನೋಡಿ ಕಲಿ ನೀನು. ನಿನ್ನ ಜಾತ್ರೆ ಎಡಿಟ್ಗಳು ನೋಡಿದ್ರೆ ನಿನಗೆ ಇನ್ಫ್ಲುಯೆನ್ಸರ್ ಅನ್ನಲ್ಲ, ಪ್ಯಾಕ್ರ ನನ್ನ ಮಗ ಅಂತಾರೆ. ನೀನು ಯಾವ ವಿಡಿಯೋಗೆ ಸುಸ್ವಾಗತ. ಇತ್ತೀಚಿನ ದಿನದಲ್ಲಿ ಟಾಕ್ಸಿಕ್ ಯಾರಪ್ಪ ಅವನು ಕಾಂಟ್ರವರ್ಸಿ ನಡೀತಿದೆ ಡಿ ವಿ ಇನ್ ಕನ್ನಡ ಮತ್ತು ಟಾಕ್ಸಿಕ್ ಕನ್ನಡಿಗ ಅಂತ ಹೇಳಿ. ಓಯ್ ತಮ್ಮ ಟಾಕ್ಸಿಕ್ ಕನ್ನಡಿಗ, ನಿನಗಿದೆ ಈ ಮಾತು ಹೇಳ್ತಿರೋದು. ಸೊ ಇಷ್ಟು ದಿನ ನಾನು ಮಾತಾಡಬಾರ್ದು ಅನ್ಕೊಂಡಿದ್ದೆ, ಯಾಕಂದರೆ ಮೋಟೋವಲ ಕಮ್ಯುನಿಟಿ ಏನಂತೇಳಿ ನಿಮಗೆ ಗೊತ್ತಿಲ್ಲ. ನೀನಿನ್ನ ಬಚ್ಚ ಅನ್ಸುತ್ತೆ ಅವ್ರ ಮುಂದೆ, ಡಿ ವಿ ಅವ್ರ ಮುಂದೆ. ಅವ್ರು ಸ್ಟಾರ್ಟ್ ಮಾಡಿದ್ದೆ ಯಾವಾಗ? ನೀನೇನೋ ಮೊನ್ನೆ ಮೊನ್ನೆ ಬಂದೇಳಿ ಸ್ಟಾರ್ಟಿಂಗ್ ನೀನು ಬೆಳೆದಿದ್ದೆ ಡಿ ವಿಯಿಂದ ಗುರು. ಅಲ್ಲಿ ಯೋಚನೆ ಮಾಡೋದು ಅನ್ಕಂಡು ಏನು ಅನ್ಕೊಂಡಿದ್ದೆ ಅಲ್ಲಿ ನೀನು? ಒಬ್ರಿಗೊಬ್ರು ಟಾಂಗ್ ಕೊಡಿ ಅದು ಇದು ಅಂತೇಳಿ ನಾನು ಯಾವತ್ತೂ ಹೇಳೋದಿಲ್ಲ. ಟಾಂಗ್ ಕೊಡಿ, ಅದು ಒಳ್ಳೇದೇ. ಆದರೆ ಪರ್ಸ್ನಲ್ ಮ್ಯಾಟ್ರ್ ಫ್ಯಾಮಿಲಿ ವಿಷಯಕ್ಕೆ ಬಂದಲ್ಲ, ಏನಪ್ಪ ಅದು? ಸ್ವಂತ ಬ್ರ್ಯಾಂಡು ಅದು. ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡಿಲ್ಲ ಇವತ್ತು, ಸ್ವಂತ ಕಷ್ಟಪಟ್ಟು ಬೆಳೆದಿರೋದು. ಇವನು ಯಾವನ್ ಗುರು ಇವನು? ಟಾಕ್ಸಿಕ್ ಕನ್ನಡಿಗ ಅಂತೆ, ಟಾಕ್ಸಿಕ್ ಕನ್ನಡಿಗ. ಟೀಕೆ ಏನು ಟೀಕೆ? ಟೀಕಾ ಕೇಸ್ಕೊಳ್ಳೋದ? ಟೀಕೆ ಅಂದರೆ ಟೀ ಅಂದರೆ ತಿಕ್ಕ, ಕೆ ಅಂದರೆ ಕೇಸ್ಕೊಳ್ಳೋದು, ಅದರದ್ದೇ ಅರ್ಥ ಅದು. ಟಿಪಿಕಲ್ ಕನ್ನಡಿಗ, ಟಾಕ್ಸಿಕ್ ಕನ್ನಡಿಗ ಅಂತೆ. ಬಚ್ಚ ನನ್ನ ಮಗ ನೀನು, ಏನಾದರೂ ಮಾಡ್ಕೊ, ಹೇಳ್ತಾ ಇದ್ದೀನಿ ನೋಡು, ಓಪನ್ ಆಗಿ ಹೇಳ್ತಾ ಇದ್ದೀನಿ. ನೀನು ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತಿದ್ದೆ. ಅವರು ತಮ್ಮ ತಮ್ಮ ತಾನೇ ಕಾಲಲ್ಲಿ ನಿಂತ್ಕೊಂಡು ಬೆಳೆದು ದುಡಿದು ಮಾಡಿರೋ ಸ್ವಂತ ಬ್ರ್ಯಾಂಡ್ ಅದು. ಮಾವನ ದುಡ್ಡಲ್ಲಿ ಶೋಕಿ ಮಾಡ್ತಾನಂತೆ ಅಂತ ಹೇಳಿ ಅಲ್ಲ.
ನೀನು ಯಾರ ದುಡ್ಡಲ್ಲಿ ಶೋಕಿ ಮಾಡ್ತಿದ್ದೆಯೋ? ನೀನು ಯಾರ ದುಡ್ಡಲ್ಲಿ ಶೋಕಿ ಮಾಡ್ತಾಯಿದ್ದೆ? ಅಪ್ಪ ಅಮ್ಮನ ದುಡ್ಡಲ್ಲಿ. ಅದಕ್ಕೆ ಹೇಳೋದು, ಬೆಳೆದ ಮ್ಯಾಗ ಒಂದು ಮಾತಾಡೋದಲ್ಲ ಲೇ ಮಕ್ಕಳ. ಫಸ್ಟ್ ಏನು ಮಾತಾಡಿದ್ರಿ ಅದನ್ನು ನೆನಪು ಮಾಡ್ಕೊಳ್ಳಿ ಒಂದ್ಸಲ. ಬೆಳೆದಾಗೊಂದು, ಬೆಳಿಲಾರ ಮುಂಚೆ ಒಂದು, ಅವೆಲ್ಲ ಬೇಕಾಗಿಲ್ಲ. ನೀನು ಬೆಳೆದಿದ್ದೆ ಡಿ ವಿಯಿಂದ. ನಾನು ಹೇಳ್ತಿದ್ದೀನಿ ನೋಡು, ಓಪನ್ ಆಗಿ ಹೇಳ್ತಾ ಇದ್ದೀನಿ. ನಾನು ಇಷ್ಟು ದಿನ ನಾನು ಚಿಕ್ಕ ಯೂಟ್ಯೂಬರ್ ಆಗಿರ್ಬೋದು, ನಿನ್ಗಿಂತ ವಯಸ್ಸಿಗೆ ಚಿಕ್ಕವನೇ ಆಗಿರ್ಬೋದು, ನಾನು ಹೇಳ್ತಿದ್ದೀನಲ್ಲ, ಡಿ ವಿಯಿಂದನೇ ನೀನು ಬೆಳೆದಿದ್ದು. ನೀನಿನ್ನ ಬಚ್ಚ ಅವ್ರ ಮುಂದೆ ಏನೋ ಒಂದು ಇದ್ಯಾವ್ಯಾವುದೋ ನಾರ್ಮಲಾಗಿ ಹಯಾಬುಸ ಅಂತೆ, ಅದಿದಂತೆ ಅಂತಕ್ಕಿಲ್ಲ. ಆದರೂ ಹೇಳ್ತಾ ಇದ್ದೀನಿ ನೋಡು, ನಾನು ಇಷ್ಟು ದಿನ ನಾನು ಬ್ರೇಕ್ ಮಾಡಿದ್ದೆ ಚಾನಲ್ನ. ಯಾಕಂದರೆ ನಾನು ಯಾವ ವೀಡಿಯೋ ವೀಡಿಯೋಸೇ ಮಾಡಬಾರ್ದು ಅಂತೇಳಿ ಅಂದ್ಕೊಂಡಿದ್ದೆ. ನೀನು ಮೋಟೋವ್ಲಾಗ್ ಕಮ್ಯುನಿಟಿ ಅಂದರೆ ಏನು ಅನ್ಕೊಂಡಿದ್ದೆ ನೀನು? ತಗಡೆ Gautam Naidu, typical Kannadiga, D V bro ಮತ್ತು ಡಿ ಸಿ ಡಿ ಎಸ್ ಅವರಿಂದ ನೋಡಿ ಕಲಿ ನೀನು ಮೋಟೋ ಬ್ಲಾಗ್ ಅಂದರೆ ಏನಂತ. ನೀನು ಜಾತ್ರೆ ಎಡಿಟ್ಗಳು ನೋಡಿದ್ರೆ ನಿನಗೆ ಇನ್ಫ್ಲುಯೆನ್ಸರ್ ಅನ್ನಲ್ಲ, ಪ್ಯಾಕ್ರ ನನ್ನ ಮಗ ಅಂತಾರೆ. ಓ ಜಿ ಫುಲ್ ಫಾರ್ಮ್ ಗೊತ್ತಾ ನಿನಗೆ? ಓ ಜಿ ಒರಿಜಿನಲ್ ಗ್ಯಾಂಗ್ಸ್ಟರ್ ಅಂತ ಯಾರಿದ್ದಾರೆ? ಡಿ ವಿ ಇದ್ದಾರೆ. ಇನ್ನೊಂದು ಓ ಜಿ ನೀನು. ಆ ಓ ಜಿ ಫುಲ್ ಫಾರ್ಮ್ ಹೇಳ್ತೀನಿ ನೋಡು, ಒರಿಜಿನಲ್ ಗಾ ಡು ಅದೂ ಬರುತ್ತೆ. ಇಷ್ಟು ದಿನ ಬೆಳೆದಲ್ಲ, ಯಾರಿಂದ ಬೆಳೆದಿ ನೀನು? ಹೌದು, ನೀನು ಬೆಳಿಬೇಕಾಗಿರೋ ಕಾರಣನೇ ಡಿ ವಿ. ಯಾರ್ಯಾರಿಗೋ ಟಾಂಗ್ ಕೊಡ್ಕೊಂಡು ಹೂವು ಪಡೋದು. ನೀನು ಯಾವನೋ ನಾಲ್ಕು ಜ ನಾಲ್ಕು ನಾಲ್ಕೈದು ಜನ ಚೇಲಗಳನ್ನ ಹಾಕೊಂಡು ಹಾಂ ಚೇಲಗಳನ್ನ ಹಾಕೊಂಡು ತಿರ್ಗಾಡೋದಲ್ಲ, ಸ್ವಂತ ಬ್ರ್ಯಾಂಡ್ ಅದು. ನೀವು ವ್ಯೂಸ್ಗೋಸ್ಕರ ಸ್ಕ್ರಿಪ್ಟ್ ಬರೀತೀರಿ. ಸ್ಕ್ರಿಪ್ಟ್ ಬಾಯಲ್ಲಿ ಯಾವತ್ತು ಸ್ಕ್ರಿಪ್ಟ್ ಬರ್ಕೊಂಡು ವೀಡಿಯೋ ಮಾಡೋನು ಅಲ್ಲ, ಸ್ಟ್ರೇಟ್ ಫಾರ್ವರ್ಡ್ ಆಗಿರ್ಬೇಕು ಇವತ್ತು ಮನುಷ್ಯ ಒಬ್ಬರ ಬಗ್ಗೆ ಮಾತಾಡಬೇಕಾದ್ರೆ. ಇಷ್ಟು ದಿನ ನಾನು ಮಾಡಿದೆ ಗುರು, ಮೋಟೋ ಬ್ಲಾಗ್ ಮಾಡಿದೆ, ನನ್ನ ಹತ್ರ ಬೇಡ. ಸೊ ನನ್ನ ಇನ್ನೊಂದು ಮುಖನೇ ಇದೆ, ನಾನು ತೋರಿಸೋ ತೋರಿಸೋದು ಒಳ್ಳೇದಲ್ಲ. ನಿನ್ನ ಮುಂದೆ ಬಚ್ಚ ಇರ್ಬೋದು, ನೀನು ನನಗಿಂತ ದೊಡ್ಡ ಬಚ್ಚ ನೀನು. ನಾವು ತೋರಿಸ್ಕೊಳ್ಳಲ್ಲ, ನಾನು ತೋರಿಸ್ಕೊಳೋದು ಇಲ್ಲ. ನೀನು ಏನೋ ಪಾಪ ಅದೇನೋ ಅಂತಾರಲ್ಲ, ಇರ್ಲಾರು ಇರುವೆ ಬಿಟ್ಕೊಂಡು ತಿಕ ಎಲ್ಲ ಕೇಸ್ಕೊಂಡ್ರಂತೆ, ಆ ಥರ ಆಯ್ತು ನಿನ್ನ ಬಾಳೆವು. ನಿನ್ನ ಫ್ಯಾನ್ಸ್ ಇದ್ದಾರಲ್ಲ, ಅವ್ರಿಗೆ ಹೇಳು, ಅವ್ರಿಗೆ ಎಷ್ಟು ಚೂತ್ಯ ಮಾಡ್ತಿದ್ಯಾ ಅಂದರೆ ನೀನು, ಥೋ ನಿನ್ನ ನಿನ್ನ ಜನ್ಮಕ್ಕೆ.
ಏನು ಅನ್ಕೊಂಡಿದ್ಯಲ್ಲ ನೀನು? ನೀವು ನೀವೇ ಐದು ಜನ ಬರೆದು ಸ್ಕ್ರಿಪ್ಟ್ ಬರ್ಕೊಂಡು ವೀಡಿಯೋ ಮಾಡೋದಲ್ಲ ದೊಡ್ಡಸ್ತಿಕೆ. ಸ್ವಂತ ಬ್ರ್ಯಾಂಡ್ ಅದು ಯಾವಾಗ ಎಷ್ಟೋ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದು. ನೀನು ಇವಾಗ ಮನೆ ಮನೆ ಎರಡು ಮೂರು ವರ್ಷ ಆಗಿರ್ಬೋದು ಅಷ್ಟೇ. ಇಂಗ್ಲೀಷ್ ಚಾನಲಲ್ಲೇ ಅವ್ರದ್ದು ಮಿಲಿಯನ್ ಮಿಲಿಯನ್ ವ್ಯೂಸ್ ಇದೆ. ನಿಂದೇನಿದೆ ಬದನೆಕಾಯಿ ಜಾತ್ರೆ ಎಡಿಟ್ ಮಾಡ್ಕೊಂಡು ಇವತ್ತು ನಲ್ವತ್ತು ಗಂಟೆ ಬೇಕಂತಿತ್ತು ಒಂದು ವೀಡಿಯೋ ಎಡಿಟ್ ಮಾಡೋದು. ತಗಡೆ ಸ್ಕ್ರಿಪ್ಟ್ ಎದಕ್ಕೆ ಬರೀತೀನಿ ನೀನು? ಆ ಥರ ಎಡಿಟ್ ಮಾಡೋಕ್ಕೆ ನೀನು ನಲ್ವತ್ತು ಗಂಟೆ ಬೇಕಂದ್ರೆ ಸ್ಕ್ರಿಪ್ಟ್ ಹಾಕ್ಬೇಕು ನಿನಗೆ. ಸ್ಕ್ರಿಪ್ಟ್ ಇರಲಾರ್ದಂಗೆ ಮಾಡಲ್ಲ. ನಲ್ವತ್ತು ಗಂಟೆ ಅಲ್ಲ, ಐವತ್ತು ಗಂಟೆ ನೀನು ವೀಡಿಯೋ ಎಡಿಟ್ ಮಾಡು. ಸ್ಕ್ರಿಪ್ಟ್ ಬರ್ಕೊಂಡೇ ನೀನು ನಲ್ವತ್ತು ಗಂಟೆ ಎಡಿಟ್ ಮಾಡ್ತೀನಿ ಅಂದರೆ ನೀನು ಎಂಥ ಜಾತ್ರೆ ಎಂಬುದು ನನಗೆ ಗೊತ್ತು. ನಿನ್ನ ವೀಡಿಯೋಸ್ ಎರಡೇನು ಮೂರು ವೀಡಿಯೋಸ್ ನೋಡಿರ್ಬೋದು ಅಷ್ಟೇ, ನಾನು ಭಾಳ ನೋಡಿಲ್ಲ. ಸ್ಟಾರ್ಟಿಂಗ್ ನಿನ್ನ ಮೇಲೆ ಒಂದು ಗೌರವ ಇತ್ತು, ಅದನ್ನು ಕಳ್ಕೊಂಬಿಟ್ಟೆಲ್ಲೋ. ಯಾಕಂದರೆ ನಾನು ಮೋಟೋ ವ್ಲಾಗ್ ಕಮ್ಯುನಿಟಿಗೆ ಎಲ್ಲರಿಗೂ ನಾನು ಒಂದು ಗೌರವ ಕೊಡ್ತೀನಿ. ಯಾಕಂದರೆ ನಾನು ಡಿ ವಿ ಬ್ರೋಯಿಂದ, ಟ್ರಿಪಲ್ ರಶಿಂದ, ಡಿ ಸಿ ಡಿ ಎಸ್ಸಿಂದ, ಗೌತಮ್ ನಾಯ್ಡು ಅವರಿಂದ ಎಲ್ಲರೂ ನಾನು ಇನ್ಸ್ಪಿರೇಷನ್ ನೋ ಅವ್ರು ನೋಡಿನೇ ನಾನು ಮೋಟೋ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ನೀನು ಎರಡು ಮೂರು ವರ್ಷದಿಂದ ಅಷ್ಟೇ ವೀಡಿಯೋ ಮಾಡಿ. ನಾನು ಎರಡು ಸಾವಿರದ ಹದಿನಾರು ಅಲ್ಲ ಹದಿನೇಳರ ಹದಿನೇಳೇನು ಹದಿನೆಂಟರಿಂದ ಸ್ಟಾರ್ಟ್ ಮಾಡಿದ್ದು ನಾನು. ಆದರೆ ಆ ಚಾನಲ್ ಯಾಕೆ ಹೊಟ್ಟೋಯ್ತು, ಅದಕ್ಕೆ ಸುಮ್ಮನಾಗಿದ್ದೆ ನಾನು ಇಷ್ಟು ದಿನ. ನೀವು ಏನೇನೋ ಹೂವು ಪೂವಗಳು ಇರ್ಲಾರ್ದಂಗೆ ಯಾಕ್ರೋ ಬೇಕು ನಿಮಗೆ? ಕನ್ನಡದವ್ರಿಗೆ ಬೆಳೆಸ್ರೋ. ಏನೋ ಅದು four hundred K Instagram followers ಆದರೆ ಏನೋ ರಿಪ್ಲೈ ಬರುತ್ತೆ ಅಂತೇಳಿ ಕೇಳ್ಪಟ್ಟೆ. ಏನಪ್ಪ ಅದು ರಿಪ್ಲೈ ಕೊಡು ನೋಡೋಣ, ಯಾಕೆ ತಾಕತ್ತಿಲ್ವಾ? ಅದು ಇನ್ನೊಂದು, ನಾನೇ ಓಪನ್ ಆಗಿ ಒಂದು ವೀಡಿಯೋ ಮಾಡಿದ್ದೆ ನಿನ್ನ ಮೇಲೆ, ಚಾಲೆಂಜ್ ಮಾಡಿದ್ದೆ, ಮಾಡೋಕ್ಕಾಗಲಿಲ್ಲ ನಿನ್ನ ಕೈಲಿ. ಇನ್ಸ್ಟಾದಲ್ಲಿ ಅಷ್ಟು ವೈರಲ್ ಆಯಿತು, ಎಲ್ಲ ಆಯಿತು, ಎದಕ್ಕೆ ದಮ್ಮಿರಲಿಲ್ವ ಮಾಡೋಕ್ಕೆ? ಅಂತ ತಾರೇಶ್ ಬ್ರೋಗೆ, ಡೆಸರ್ಟ್ ಡ್ರೀಮ್ಸ್ ಕನ್ನಡ ತಾರೇಶ್ ಬ್ರೋ ಅವರಿಗೆ ನೀನು ಚಾಲೆಂಜ್ ಹಾಕಿದ್ದೆ ಏನಂತ, ದುಬೈಯಲ್ಲಿ ರಾಯಲ್ ಎನ್ಫೀಲ್ಡ್ನ ತೋರಿಸಿ ಅಂತ. ತೋರಿಸಿದ್ರು ಅವರು. ನಾನು ಅದೇ ಥರ ನಿನಗೆ ವೀಡಿಯೋ ಸಿಕ್ಕಿರ್ಬೇಕು, ಅದು ಸಿಗ್ಲಾರ್ದ ಮಟ್ಟಿಗೆ ಅದು ಇದಿಲ್ಲ, ಸಿಕ್ಕಿದೆ ವೀಡಿಯೋ, ಆದರೆ ನೀನು ಮಾಡೋಕ್ಕೆ ದಮ್ಮಿದ್ದಿಲ್ಲ ಅನಿಸುತ್ತೆ. ಎಲ್ಲ ದುಬೈಯಲ್ಲಿರೋರಿಗೆ ನೀನು ಚಾಲೆಂಜ್ ಹಾಕಿ, ನಾನು ಕರ್ನಾಟಕದಲ್ಲಿದ್ದು ಏನಪ್ಪ ನಿನ್ನ ಮೈಸೂರು ಹೊಸಪೇಟೆ ಎಷ್ಟು ಕಿಲೋಮೀಟ್ರ್? ಫೋರ್ ಫಿಫ್ಟಿ. ದುಬೈ ಇಲ್ಲಿಂದ ಎಷ್ಟು ದೂರ ಐತೆ? ತಾಕತ್ತಿರ್ಬೇಕಲ್ಲೇ. ಇವಾಗ ಹೇಳಿ ನೀನು, ನಿನ್ನ ಹಯಾಬುಸ ರಿವ್ಯೂ ಮಾಡಂತ ನಾನು ಬಂದ್ ಮಾಡ್ತೀನಿ. ಸೊ ಅದಕ್ಕೆ ಹೇಳೋದು, ಯಾವತ್ತೂ ಒಬ್ರನ್ನೊಬ್ಬರು ಟಾಂಗ್ ಕೊಡೋದು ದೊಡ್ಡದಲ್ಲ, ಯೋಚನೆ ಮಾಡಿ ಮಾತಾಡಿ. ಪರ್ಸ್ನಲ್ ಮ್ಯಾಟ್ರಿಗೆ ಕೈ ಹಾಕ್ಬಾರ್ದು ಇವತ್ತು, ಅದನ್ನೇ ನಾನು ಹೇಳೋದು. ಪರ್ಸ್ನಲ್ ಮ್ಯಾಟ್ರ್ ನಿನಗೆ ಮಾತಾಡೋದಾದ್ರೆ ಏನಿತ್ತು?
ಸ್ವಂತ ಬ್ರ್ಯಾಂಡಿಂದ ಬೆಳೆದಿರೋದು ಡಿ ವಿ ಬ್ರೋ. ಅದನ್ನು ಯೋಚನೆ ಮಾಡೋದು ಕಲಿ ನೀನು. ನೀನು ನಿನ್ನೆ ಮೊನ್ನೆ ಬಚ್ಚ ಇನ್ನ ಯಾರ್ಯಾರಿಗೋ ಸ್ಕ್ರಿಪ್ಟ್ ಬರ್ಕೊಂಡು ನಾಲ್ಕೈದು ಜನ ಕುಂದರ್ಸಿ ವೀಡಿಯೋ ಮಾಡೋದಲ್ಲ ದೊಡ್ಡಸ್ತಿಗೆ. ನಾನು ಹೇಳ್ತೀನಲ್ಲ, ಓಪನ್ ಆಗಿ ಮಾತಾಡಬೇಕು, ಓಪನ್ ಆಗಿ ಹೇಳಬೇಕು, ಅದನ್ನು ಸ್ಟ್ರೇಟ್ ಫಾರ್ವರ್ಡ್ ಆಗಿ ಅದನ್ನು ಅನ್ನೋದು. ಅನ್ಕೊಂಡಲ್ಲ ನಿನ್ನ ಓಜಿನೇ ಇನ್ನೊಂದು ಅರ್ಥ ಆಯ್ತಲ್ಲ, ಆ ಓಜಿನೇ ನೀನು. ಟೀಕೆ ಅದರದ್ದು ಅರ್ಥನೂ ಹೇಳಿದ್ದೀನಿ. ನಿಜ ಅಂತವ್ರೆ ನೀವು. ಕಿತ್ತಡಿ ಕಿರಣ್ ಬ್ರೋ ಅವ್ರಿಗೆ ಒಂದು ಮಾತು ಹೇಳ್ತಾ ಇದ್ದೀನಿ. ಸೊ ನಿಮಗೆ ಭಾಳ ಗೌರವ ಕೊಡ್ತಿದ್ದೆ. ಬೆಟ್ಟಿಂಗ್ ಪ್ರಮೋಷನ್ ಅದು ಇದು ಅಂತೇಳಿ ನೀವು ಮಾಡಿದ್ದು ಒಳ್ಳೆ ಒಳ್ಳೇದೇ, ಬಟ್ ನಿಮ್ಮ ಜೊತೆಗಿದ್ದಾರಲ್ಲ ಅವ್ರು ಮಾಡಲಿಲ್ವಾ? ಅದೇ ಯಾಕೆ ಸ್ಟೇಟ್ಮೆಂಟ್ ಕೊಡಲಿಲ್ಲ ನೀವು ಅವರಿಗೆ? ಹಾಂ, ಅದು ನಿಮ್ಮ ಜೊತೆಗಿದ್ದಾರೆ ಜೊತೆಗಿದ್ದಾರೆ ಅಂತೇಳಿ ತಾನೇ ನೀವು ಇದು ಮಾಡಲಿಲ್ಲ. ರೆಡ್ ಪ್ರಾಕ್ಟೀಸ್ ಆನ ಯಾರ್ಯಾರು ಇದಾರಲ್ಲ ಅವರು ಮಾಡಿದಾರಲ್ಲ, ಎದಕ್ಕೆ ಪ್ರಮೋಷನ್ ಮಾಡಲಿಲ್ವಾ? ಎಲ್ಲ ಮಾಡಲಿಲ್ವಾ? ಡಿ ವಿ ಬ್ರೋ ಮಾಡಿದ್ದೆ ಭಾಳ ದಿನದಿಂದ. ಇತ್ತೀಚೆಗೆ ಫ್ಯಾನ್ಸಿ ಕೇಳ್ಕೊಂಡಾಗ ಬಿಟ್ಕೊಟ್ರು ಅವರು. ನಾನು ಅಡ್ರೆಸ್ ಹೇಳ್ತಾ ಇದ್ದೀನಿ ತಿಳ್ಕೊ. ವಿಜಯನಗರ ಡಿಸ್ಟಿಕ್, ಹೊಸಪೇಟೆ ತಾಲೂಕು, ಸಂಕ್ಲಾಪುರ ತಾಂಡದಲ್ಲಿ ನಾನಿದ್ದೀನಿ. ನೀನು ಯಾರಿಗೆ ಕರೆಸ್ತೀಯ ಕರೆಸ್ಕೊ, ಕಳಿಸು. I will face the many peoples. ಎಷ್ಟೆಷ್ಟೋ face ಮಾಡಿಬಿಟ್ಟಿನೋ ನಾನು. ಕಳಿಸು ನೋಡೋಣ. ಏನು ಅನ್ಕೊಂಡಿದ್ಯಲ್ಲ ನೀನು? ಇಲ್ಲ, ಇಲ್ಲೇ ಇಲ್ಲೇ ಇರ್ಬೋದಾ ನಿನ್ನ ಫ್ಯಾನ್ಸು? ಅವ್ರನ್ನು ಕಳಿಸು, ನಾನಿದ್ದೀನಿ. ದುಡ್ಡು ಕೊಟ್ಟು ಕಳಿಸು ಮತ್ತೆ. ಎದಕ್ಕಂದ್ರೆ ನಿನಗೆ ಸುಪಾರಿ ಕಿಲ್ಲರಲ್ಲ ನೀನು. ಐದುನೂರು ಕೊಟ್ಟು ನೀನು ರಾಜಕೀಯಕ್ಕೆ ಬರೋ ನೀನು. ಕಳಿಸು ನೋಡೋಣ ತಾಕತ್ತಿದ್ರೆ. ಡಿ ವಿ ಬಗ್ಗೆ ಮಾತಾಡೋಕ್ಕೂ ಅರ್ಹತೆಯೂ ಇಲ್ಲ ನಿನಗೆ. ಬೆಳ್ಳಾರ್ ಮುಂಚೆನೇ ಒಂದು ಮಾತಾಡಿದ್ದೆ ನೀನು. ಡಿ ವಿಗಿರೋ ಫ್ಯಾನ್ಸ್ ಫಾಲೋಯಿಂಗ್ ಯಾರಿಗಿಲ್ಲ, ಮೋಟೋವ್ಲಾಗ್ ಕಮ್ಯುನಿಟಿಗೆ ಎಷ್ಟು ಡಿಮ್ಯಾಂಡ್ ಇದೆ ಅಂತೇಳಿ ಮಾತಾಡಿದ್ದೆ. ಇವಾಗ ಎಲ್ಲೋ ಐತಿ ನಿಂದು? ಫ್ಯಾಮಿಲಿ ಮ್ಯಾಟ್ರ್ ಮಾತಾಡೋ ಮುಂಚೆ ಒಬ್ಬರೊಬ್ಬರು ಹಾಳು ಮಾಡ್ಕೊಬೇಡ್ರು ಹೇಳ್ತಾ ಇದ್ದೀನಿ ನೋಡಿ. ನಾನು ಎಲ್ಲರಿಗೂ ರೆಸ್ಪೆಕ್ಟ್ ಕೊಡ್ತೀನಿ ಕನ್ನಡ ಯೂಟ್ಯೂಬರ್ಸ್, ಯಾಕಂದರೆ ಎಲ್ಲರಿಗೂ ಬೆಳೆಸ್ಬೇಕಂತೇಳಿ. ನಾನು ಇಷ್ಟು ದಿನ ಸುಮ್ಮನೆ ಆಗ್ಬಿಟ್ಟಿದ್ದೆ. ನಾನು ಮಾಡಿದರೆ ನೀನು ಯಾರೋ ನನ್ನ ಮುಂದೆ. ಎದಕ್ಕಂದರೆ ನನ್ನ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡೋನಲ್ಲ, ಸ್ವಂತ ದುಡ್ಡು. ಸೊ ಆ ಥರ ನಾವು ಇರೋದು. ಮಾಡಿರಿ, ನೀವೇನೇನು ಮಾಡ್ತೀರೋ ಮಾಡಿರಿ. ಸೊ ಡಿ ವಿ ಬಗ್ಗೆ ಮಾತಾಡೋಕೆ ನಿನಗೆ ಅರ್ಹತೆನೂ ಇಲ್ಲ. ಅವ್ರ ಫ್ಯಾನ್ಸ್ ಇದ್ದಾರೆ ನೋಡ್ಕೊಳ್ಳೋರು. ನಾನು ತಲೆನೂ ಕೆಡ್ಸ್ಯಾನಲ್ಲ. ನೀನು ಎಲ್ಲೋ ಇದೆಯಾ, ಚೆನ್ನಾಗಿದೆಯಾ, ಚೆನ್ನಾಗಿದ್ಬಿಡು, ತಪ್ಪಾಯ್ತು ಅಂತೇಳಿ ಅಷ್ಟೇ ಕೇಳ್ಬಿಡು, ನಾವು ಸುಮ್ಮನೆ ಆಗ್ಬಿಡ್ತೀವಿ.
ಮುಂದೆ ನೋಡ್ಕೊಂತ ಮಗ ನೀನು. ಆಮೇಲೆ ಇನ್ನು ಟಾಂಗ್ ಕೊಡ್ತಾಯಿರು, ನಾವು ಏನು ಟಾಂಗ್ ಕೊಡಬೇಕು ಮಾಡ್ತೀವಿ. ಮಂಗಳಾರತಿ ಮೊನ್ನೆ ತಾನೇ ರೀಸೆಂಟಾಗಿ ಚಾಮುಂಡಿ ಬೆಟ್ಟ ಶ ಚಾಮುಂಡಿ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದಿದ್ದೆ. ಐತಿ, ಚೆನ್ನಾಗೈತಿ, ಮಾಡು. ನಿನ್ನ ಜಾತ್ರೆ ಎಡಿಟ್ಗಳು ಎಲ್ಲ ಮಾಡ್ತಾಯಿರು, ನೀನು ಬೆಳಿತೀಯ. ಅದು ಬೆಳೆಯೋ ಕಾರಣನೇ D B.
A Pooja,
Okay, love you all, bye.
Pooja ಗೀಕಂತಿ.